Hi my families, ನಾನು Ganga. Welcome to my YouTube channel. ಯಾರು ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಿರೋರು ನಮ್ಮ ಪೇಜ್ನ ಫಾಲೋ ಮಾಡಿ. ನಾನೊಂದು ಸಿಂಪಲ್ ಆಗಿರೋ ಚಿಕನ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಇವತ್ತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಚಿಕನ್ ಅಂದರೆ ಯಾರಿಗಿಷ್ಟ ಹೇಳಿ, ಇಲ್ಲ ಹೇಳಿ? ನಾನ್ ವೆಜ್ ಅಂದರೆ ಎಲ್ಲರೂ ನಾನ್ ವೆಜ್ ಪ್ರಿಯರೇ. ಹಾಗಾಗಿ ನನ್ನ ಒಂದು ರೆಸಿಪಿನ ನಾನು ಮನೇಲಿ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ತೋರಿಸ್ತಾ ಇರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ಹೀಗೆ ಮಿಕ್ಸಿಗೆ ಹಾಕ್ಕೊಬೇಕು. ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ರುಬ್ಕೊಬೇಕು. ನಾನು ತರಿ ತರಿಯಾಗಿ ರುಬ್ಕೊಳ್ಳೋದು, ನೈಸಿಗೆ ರುಬ್ಬಬೇಡಿ, ಅಷ್ಟು ಚೆನ್ನಾಗಿರಲ್ಲ. ಇಲ್ಲಿ ನಾನೊಂದೆರಡು ಈರುಳ್ಳಿ, ಒಂದೆರಡು ಟೊಮೊಟೊ, ಒಂದು 3 ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಲವಂಗನ ತೊಗೊಂಡಿದ್ದೀನಿ. ಜಾಸ್ತಿ ಏನೂ ಯೂಸ್ ಮಾಡಿಲ್ಲ. ಹಾಗೆ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ ಇದ್ರ ಜೊತೆ. ಇಷ್ಟೇ ಇಂಗ್ರೀಡಿಯೆಂಟ್ಸು. ಇದನ್ನು ಮಿಕ್ಸಿಲಿ ಹಾಕ್ಕೊಂಡು ರುಬ್ಕೊಳ್ಳೋಣ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜ್ದು ನಾನು ಇಲ್ಲಿ. ಸೊ ನೋಡಿ, ಒಲೆ ಮೇಲೆ ಒಂದು ಬಾಣಲೆನ ಇಟ್ಕೊಳ್ಳೋಣ. ಇಟ್ಕೊಂಡು ಅದು ಬಿಸಿಯಾದ ನಂತರ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ನೀವು ಜಾಸ್ತಿ ತಿಂತೀರ ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ನಾನು ಮೀಡಿಯಮಾಗಿ ಹಾಕ್ಕೊತೀನಿ. ಯಾಕಂದರೆ ಚಿಕನ್ನಲ್ಲೇ ಆಯಿಲು ಅಂಶ ಇರೋದ್ರಿಂದ ಚಿಕನೆಲ್ಲ ಆಯಿಲ್ ಬಿಡುತ್ತೆ ಅದೇ. ಸೊ ಹಂಗಾಗಿ ಆಯಿಲ್ ನಾನು ಸ್ವಲ್ಪ ಕಡಿಮೆನೇ ಯೂಸ್ ಮಾಡೋದು, ಹೆಲ್ತ್ಗೆ ಒಳ್ಳೆಯದು. ಹಾಗಾಗಿ ಸ್ವಲ್ಪನೇ ಆಯಿಲ್ ಹಾಕ್ಕೊಂಡು ಒಂದು ಈರುಳ್ಳಿ ನಾನು ತೋರಿಸಿದ್ನಲ್ಲ ನಿಮಗೆ, ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಇದು ಸ್ವಲ್ಪ ಬ್ರೌನ್ ಕಲರ್ ಬರೋಷ್ಟು ನಾವು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಮಾಡಿಕೊಂಡು ನಾನು ಆವಾಗಲೇ ಚಿಕನ್ ತೋರಿಸಿದ್ನಲ್ಲ, ನಾನು ನಿಮ್ಗೆ ಅಲ್ಲಿ 1 kg ಅಷ್ಟು ನಾನು ಚಿಕನ್ನ ತೊಗೊಂಡಿದ್ದೀನಿ. ನಾನು ತೋರಿಸಿದ ಮಸಾಲೆಗೆ ನೀವು ಬೇಕಂದರೆ 1.5 kg chicken ಕೂಡ ನೀವು ಮಾಡ್ಕೊಬೋದು. ನಾನು ಗ್ರೇವಿ ಸ್ವಲ್ಪ ಜಾಸ್ತಿ ಬರಲಿ ಅಂತ 1 kg ಚಿಕನ್ನ ತೊಗೊಂಡಿದ್ದೀನಿ. ಹಾಗೆ ಗ್ರೇವಿ ಸ್ವಲ್ಪ ಜಾಸ್ತಿ ಮಾಡ್ಕೊತಿದ್ದೀನಿ. ಚಿಕನ್ನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟು, ಚಿಕನಿಗೆ ಎಷ್ಟು ಬೇಕಷ್ಟು, ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊಬೇಕು. ನೀವು ಯಾವಾಗಲೇ ಚಿಕನ್ ಮಾಡಿದ್ರೂ ಆ ಉಪ್ಪು ಹಾಗೆ ಅರಿಶಿನ ಆ್ಯಡ್ ಮಾಡ್ಕೊಂಡ್ರೇ ಅದು ಸ್ಮೆಲ್ ಹೋಗೋದು, ಇಲ್ಲಾಂದರೆ ಚಿಕನ್ ನಿಜವಾಗ್ಲೂ ತಿನ್ನೋಕೆ ಚೆನ್ನಾಗಿರಲ್ಲ. ಹಾಗೆ ನಾನು ಯಾವಾಗ ಚಿಕನ್ ಮಾಡಿದ್ರೂ ಇವೆರಡನ್ನ ಆ್ಯಡ್ ಮಾಡ್ಕೊಂಡ್ರೇ, ಫ್ರೈ ಮಾಡ್ಕೊಂಡೇ, ಈ ಥರ ಫ್ರೈ ಮಾಡ್ಕೊಂಡೇ ನಾನು ಯೂಸ್ ಮಾಡೋದು ಚಿಕನ್. ಸೊ ಇಷ್ಟು ಫ್ರೈ ಮಾಡಿ ಈ ಲಿಡ್ನ ಸ್ವಲ್ಪ ಕ್ಲೋಸ್ ಮಾಡಿ ಒಂದು 5 ನಿಮಿಷ ನಾವು ಈ ಥರ ಬಿಡಬೇಕು. ನೋಡಿ, ಇವಾಗ ಸ್ವಲ್ಪ ಅದು ಎಣ್ಣೆ ಅಥವಾ ನೀರು ಬಿಟ್ಟಿದೆ ಚಿಕನ್ನು. ಇದನ್ನು ಸ್ವಲ್ಪ ಹೊತ್ತು ಹೀಗೆ ಫ್ರೈ ಮಾಡ್ಕೊತಿರ್ಬೇಕು. ಒಂದು 10 ನಿಮಿಷ ಇದನ್ನು ಬೇಯಿಸ್ಕೊಬೇಕು. ನಾವು ಆಯಿಲಲ್ಲಿ ಫ್ರೈ ಮಾಡಿದಾಗ್ಲೇ ಅದು ಚಿಕನ್ ಚೆನ್ನಾಗಿ ಬೇಯೋದು. ಮತ್ತು ಆಮೇಲೆ ನಾವು ಮಸಾಲೆ ಹಾಕಿದಾಗ ಚಿಕನ್ ಅದು ಬೇಯುತ್ತೆ, ಬೇಯೋದಿಲ್ಲ ಚಿಕನ್ ಅದು. ಸೊ ಹಂಗಾಗಿ ಫಸ್ಟೇ ಫ್ರೈ ಮಾಡಿ ಚಿಕನ್ನ ಹಿಂಗೆ ಬೇಯಿಸ್ಕೊಬೇಕು.
ಸೊ ನಾನು ಯಾವಾಗ್ಲೂ ಹಿಂಗೆ ಬೇಯಿಸ್ಕೊಳ್ಳೋದು ಚಿಕನ್ನ. ನೋಡಿ, ಇವಾಗ ಎಷ್ಟು ಆಯಿಲ್ ಬಿಟ್ಟಿದೆ, ಆವಾಗೂ ಇವಾಗೂ ಎಷ್ಟು ಡಿಫ್ರೆನ್ಸ್ ಇದೆ. ಅವಾಗ ತುಂಬ ಯೆಲ್ಲೋ ಕಲರ್ ಇತ್ತು, ಇವಾಗ ಆಯಿಲೆಲ್ಲ ಬಿಟ್ಕೊಂಡು ಫುಲ್ಲು ಡ್ರೈ ಆಗಿ ಚಿಕನ್ನು ಬೆಂದಿದೆ. ಇವಾಗ ಬೆಂದಿರೋದಕ್ಕೆ ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಕಲರ್ ಆಗಿದೆ ಮಸಾಲೆ. ತುಂಬ ಟೇಸ್ಟಿಯಾಗಿರುತ್ತೆ. ನಾವು ನ್ಯಾಚುರಲ್ ಆಗಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು, ಹಾಗೆ ನಾನು ಇದಕ್ಕೆ ಅಚ್ಕಾರದ ಪುಡಿ ಆಗಲಿ, ಧನಿಯಾ ಪುಡಿ ಆಗಲಿ, ಗರಂ ಮಸಾಲ ಅದೆಲ್ಲ ಏನೂ ಸೇರಿಸಿಲ್ಲ. ಅದು ಯಾವ ಪುಡಿಗಳನ್ನೂ ಸೇರಿಸ್ದೇನೆ ಜಸ್ಟ್ ಇದಕ್ಕೊಂದು ಚಿಕನ್ ಮಸಾಲ ಆ್ಯಡ್ ಮಾಡ್ಕೊತೀನಿ ಅಷ್ಟೇ. ಇದನ್ನು ಹಾಕ್ಕೊಂಡು ನಾನು ಈ ಮಸಾಲೆ ಎಲ್ಲ ಹಾಕ್ಕೊಂಡು ನನಗೆ ಎಷ್ಟು ನೀರು ಬೇಕಷ್ಟು ನೀರನ್ನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಗಟ್ಟಿಗೆ ಬೇಕಂದ್ರೂ ಮಾಡ್ಕೊಬೋದು. ನಮಗೆ ಸ್ವಲ್ಪ ಗ್ರೇವಿ ಬೇಕು ಅನ್ನಿಸಿತ್ತು, ಸೊ ಹಂಗಾಗಿ ನಾನು ಸ್ವಲ್ಪ ನೀರನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇದು ಕುದಿಸಿದಾಗ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ನೋಡಿ, ನಾನು ಇಲ್ಲೊಂದು 2 ಸ್ಪೂನು ಚಿಕನ್ ಮಸಾಲಾನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ತೇಜು ಚಿಕನ್ ಮಸಾಲ ನಾನು ಯೂಸ್ ಮಾಡಿರೋಂಥದ್ದು. ಇಲ್ಲಿ ನಾವು ಯಾವಾಗಲೂ ಒಂದು ಅರ್ಧ ಕೆಜಿಯಷ್ಟು ತಂದಿಟ್ಕೊತೀವಿ, ಯಾಕಂದರೆ ಎವ್ರಿ ಸಂಡೇ ಚಿಕನ್ ಮಾಡಲೇಬೇಕು, ಹಾಗಾಗಿ ತಂದಿಟ್ಕೊಂಡಿರ್ತೀವಿ. ಇದೊಂದು ತುಂಬ ಟೇಸ್ಟ್ ಬರುತ್ತೆ. ಇಷ್ಟೇ, ಇದಕ್ಕೆ ಒಂದು ಚಿಕನ್ ಮಸಾಲ ಒಂದು ಆ್ಯಡ್ ಮಾಡಿಕೊಂಡ್ರೆ ಇಷ್ಟು ಮಸಾಲೆ ಹಾಕ್ಕೊಂಡು ಸಾಕು, ತುಂಬಾ ಚೆನ್ನಾಗಿರುತ್ತೆ ಈ ಟೇಸ್ಟ್ ಮಾತ್ರ. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ಈ ಟೇಸ್ಟ್ನ, ಈ ರೆಸಿಪಿನ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನೋಡಿ, ಇದನ್ನು ಮುಚ್ಚಿಟ್ಬಿಟ್ಟು ಒಂದು 10 ನಿಮಿಷ ಕುದಿಸೋಣ ನಾವು ಇದನ್ನು ಚೆನ್ನಾಗಿ. ಅಂದರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸೋಣ, ತುಂಬ ಹೈ ಫ್ಲೇಮಲ್ಲಿ ಬೇಡ, ಯಾಕಂದರೆ ಬೇಗ ಅದು ನೀರೆಲ್ಲ ಇದಾಗ್ಬಿಡುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀವು ಕುದಿಸಿದ್ರೆ ಮಸಾಲೆನೂ ಬೇಗ ಕುದ್ದಿರಲ್ಲ, ಬೆಂದಿರಲ್ಲ, ಬರೀ ನೀರಷ್ಟೇ ಆವಿಯಾಗಿ ಹೋಗುತ್ತೆ, ಹಂಗಾಗಿ ಚೆನ್ನಾಗಿರಲ್ಲ. ನೋಡಿ, ನಾನು ಒಂದು 10 ನಿಮಿಷ ಮುಚ್ಚಿಟ್ಟು ಇದನ್ನು ಕುದಿಸಿದ್ದೀನಿ. ಎಷ್ಟು ಚೆನ್ನಾಗಾಗಿದೆ, ಕಲರೆಲ್ಲ ಚೇಂಜ್ ಆಗಿದೆ. ಚಿಕನ್ ಮಸಾಲ ಹಾಕಿದ್ದು ಅದು ಗ್ರೀನ್ ಕಲರ್ ಇದ್ದಿದ್ದು ಸ್ವಲ್ಪ ಕಲರು ಟರ್ನ್ ಆಗಿದೆ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ನೋಡ್ಬೋದು ನೀವು. ಹಾಗೆ ಸ್ವಲ್ಪ ನೀರು ಕೂಡ ಕಡಿಮೆ ಆಗಿದೆ. ನೀವು ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ಮಸಾಲೆಗೆ ಬೇಕಾಗಿರೋಷ್ಟು ಉಪ್ಪು ಆ್ಯಡ್ ಮಾಡ್ಕೊತಿದ್ದೀನಿ. ಆವಾಗಲೇ ನಾವು ಫ್ರೈ ಮಾಡೋಕೆ ಹಾಕುವಾಗ ಚಿಕನ್ಗೆ ನಾವು ಉಪ್ಪು ಹಾಕಿರ್ತೀವಿ, ಹಾಗಾಗಿ. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Thank you for watching. ನೀವು ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ.